ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನ್ಯೂಸ್ ಏಟೀನ್ furniture expo ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಚಾಲನೆಯನ್ನು ಕೊಟ್ಟರು. ಈ furniture expo ಮೂರು ದಿನಗಳ ಕಾಲ ನಡೆಯಲಿದೆ. ಫರ್ನಿಚರ್ಗಳ ಜೊತೆಗೆ ಹೋಮ್ ಇಂಟೀರಿಯರ್ ಡೆಕೋರೇಷನ್ ವಸ್ತುಗಳು ಕೂಡ ಇವೆ. ಪ್ರತಿಷ್ಠಿತ ಫರ್ನಿಚರ್ ಬ್ರ್ಯಾಂಡ್ಗಳು, ಇಂಟೀರಿಯರ್ ಕಂಪನಿಗಳು ಕೂಡ ಭಾಗಿಯಾಗಿವೆ.
ನಾಲ್ಕು ದಿನಗಳ ಕಾಲ ನ್ಯೂಸ್.
ಅರಮನೆ ಮೈದಾನದಲ್ಲಿ ನ್ಯೂಸ್ ಏಟೀನ್ ವತಿಯಿಂದ furniture expo ನಡೀತಾ ಇದೆ. ಈ furniture expo ಸತತ ಮೂರು ದಿನಗಳ ಕಾಲ ಇದೆ. ಈ ಎಕ್ಸ್ಪೋಗೆ ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟರು. ಫರ್ನಿಚರ್ ಇರಬಹುದು, ಹೋಮ್ ಇಂಟೀರಿಯರ್ ಎಕ್ಸ್ಪೋ ಇದಾಗಿದೆ. ಸದ್ಯಕ್ಕೆ ಮೂರು ದಿನಗಳ ಕಾಲ ಇದೆ. ನ್ಯೂಸ್ ಏಟೀನ್ ಆಯೋಜಿಸಿರುವಂತಹ ಬೃಹತ್ ಎಕ್ಸ್ಪೋ ಇದಾಗಿದೆ. ವಿವಿಧ ಬಗೆಯ ಫರ್ನಿಚರ್ಸ್ಗಳಿರಬಹುದು, ಇಂಟೀರಿಯರ್ಸ್ಗಳಿರಬಹುದು, ಯಾವೆಲ್ಲ ಡಿಸೈನ್ಗಳು ಬೇಕಾಗತ್ತೋ ಅದೆಲ್ಲ ರೀತಿಯಂತಹ ಡಿಸೈನ್ಗಳು ಇಲ್ಲಿ ನಿಮಗೆ ಕಾಣೋಕೆ ಸಿಗತ್ತೆ. ಈ ಫರ್ನಿಚರ್ ಎಕ್ಸ್ಪೋಗೆ ಈಗಾಗಲೇ ಚಾಲನೆ ಸಿಕ್ಕಿದೆ. ಸತತ ಮೂರು ದಿನಗಳ ಕಾಲ ಈ furniture expo ನಡೆಯಲಿದೆ. ಯಾರಿಗೆಲ್ಲ ತಮ್ಮ ಮನೆಯಲ್ಲಿ ಅತ್ಯದ್ಭುತವಾದ ಇಂಟೀರಿಯರ್ ಬೇಕು, ಯಾರಿಗೆ ತಮ್ಮ ಮನೆಯಲ್ಲಿ ಅತ್ಯದ್ಭುತವಾದಂತಹ ಫರ್ನಿಚರ್ ಬೇಕೋ ತಾವೆಲ್ಲರೂ ಕೂಡ ಈ ಒಂದು ಎಕ್ಸ್ಪೋಗೆ ವಿಸಿಟ್ ಮಾಡಬೇಕಾಗತ್ತೆ. ಇದೀಗ ಚಾಲನೆ ಸಿಕ್ಕಿರುವಂತಹದ್ದು Grand Castle Palace Ground, gate number ಆರು, ಬೆಂಗಳೂರು. ಇಲ್ಲಿ ಈ ಮೂರು ದಿನಗಳ ಕಾಲ ನ್ಯೂಸ್ ಏಟೀನ್ ಆಯೋಜಿಸಿರುವಂತಹ ಬೃಹತ್ ಫರ್ನಿಚರ್ ಅಂಡ್ ಇಂಟೀರಿಯರ್ ಎಕ್ಸ್ಪೋ ನಡೀತಾ ಇದೆ ಅರಮನೆ ಮೈದಾನದಲ್ಲಿ.
ಕನ್ನಡಿಗರ ನೆಚ್ಚಿನ news eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.